ಹನೂರು ತಾಲೂಕಿನ ಗಂಗನದೊಡ್ಡಿ ಗ್ರಾಮದ ಅಬ್ದುಲ್ ಎಂಬುವವರ ಜಮೀನಿನಲ್ಲಿ ಕಟ್ಟಿಹಾಕಲಾಗಿದ್ದ ಹಸುವಿನ ಮೇಲೆ ಬೆಳಗಿನ ಜಾವ ಚಿರತೆ ದಾಳಿ ಮಾಡಿ ಗಾಯಗೊಳಿಸಿದೆ. ಈ ಘಟನೆಯಿಂದ ಭಯಭೀತರಾಗಿರುವ ಜನತೆ ಗಂಗನದೊಡ್ಡಿ, ಅಜ್ಜಿಪುರ, ಗುಂಡಾಪುರ ಗ್ರಾಮಗಳ ವ್ಯಾಪ್ತಿಯಲ್ಲಿ ಕಳೆದ ಆರು ತಿಂಗಳಿನಿಂದ ನಿರಂತರವಾಗಿ ಚಿರತೆ ಹಾವಳಿ ಹೆಚ್ಚಾಗಿದ್ದರೂ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ವರದಿ ಹನೂರು ವೆಂಕಟೇಶ್.
ಏನು ಗಂಗನದೊಡ್ಡಿ ಗ್ರಾಮದಲ್ಲಿ ಕಳೆದ ಮೂರು ವರ್ಷದಿಂದನೂ ಕೂಡ ಚಿರತೆ ದಾಳಿ ಆಗ್ತಾನೇ ಇದೆ. ತೋಟದ ಮನೆಯಲ್ಲಿ ಇರೋ ಇರ್ತಕ್ಕಂಥ ಹಸು, ಕರು, ಆಡು, ಮೇ ಮೇಕೆ, ಕುರಿ ಮತ್ತು ನಾಯಿಗಳನ್ನ ಚಿರತೆ ಎತ್ಕೊಂಡು ಹೋಗ್ತಾ ಇದೆ. ಅರಣ್ಯ ಇಲಾಖೆಯವ್ರಿಗೆ ನಾವು ಹಲವಾರು ಬಾರಿ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದರೂ ಕೂಡ ಬೋನು ಕೂಡ ಇಟ್ಟಿದ್ದಾರೆ. ಅವರು ಕಾರ್ಯಾಚರಣೆ ಮಾಡ್ತಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತಾರೆ, ಆದರೆ ಚಿರತೆನ ಸೆರೆ ಹಿಡಿತಾ ಇಲ್ಲ. ಇವತ್ತು ಕೂಡ ಬೆಳಗಿನ ಜಾವ ಅಬ್ದುಲ್ಲಾ ಅನ್ನೋರದ್ದು ಒಂದು ಕರಿಗೆ ಚಿರತೆ ಬಂದು ದಾಳಿ ಮಾಡಿಬಿಟ್ಟು ಹೋಗಿದೆ. ಮ ಅದ್ರ ಮುಖ ಎಲ್ಲ ಕಿತ್ತಾಕಿದೆ. ನಾವು ಅರಣ್ಯ ಇಲಾಖೆಯವ್ರಿಗೆ ಹೇಳೋದಿಷ್ಟೇ, ನೀವು ಆದಷ್ಟು ಬೇಗ ಈ ಚಿರತೆನ ಹಿಡಿಬೇಕು.
ಹಲೋ ಹಲೋ
ಯಾಕಂದರೆ ಒಂದೇ ದಿನದಲ್ಲಿ ಮಲೆ ಮಹದೇಶ್ವರದ ಬೆಟ್ಟದಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಆದದಕ್ಕೆ ಚಿರತೆ ದಾಳಿ ಮಾಡಿ ಅದನ್ನ ಕೊಂದಾಕ್ದಕ್ಕೆ ಒಂದೇ ದಿನದಲ್ಲಿ ನೀವು ಡ್ರೋನ್ ಮುಖ ಮೂಲಕನೋ ಏನೋ ಒಂದು ಚಿರತೆನ ಹಿಡ್ದಿದ್ದೀರಿ.
ಹಲೋ
ಇವತ್ತು ರೈತರು ಮೂರು ವರ್ಷದಿಂದ ಸಂಕಷ್ಟದಲ್ಲಿ ಇದ್ದಾರೆ. ದನ ಕರು ಮೇಯ್ಸಲು ತುಂಬ ಕಷ್ಟ ಆಗ್ತಾಯಿದೆ. ಮತ್ತು ರಾತ್ರಿನಾಗ ಜಮೀನು ಎಲ್ಲ ತೋಟದ ಮನೆಯಲ್ಲೇ ಇರೋದು. ಈಚೆ ಬರಬೇಕು ಬರಬೇಕಾದ್ರೂ ಜನಗಳು ಹೆದರ್ತಾ ಹುದ್ದೆಗೆ ಒಂದು ತೊಂದರೆ ಬರೋ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ನಾವಂತೂ ಬಿಡೋದಿಲ್ಲ. ನಿರ್ಲಕ್ಷ್ಯ ತುಂಬ ವಹಿ ವಹಿಸ್ತಾ ಇದ್ದೀರಿ ಅಂತ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಮಾ ನಿಮ್ಮ ನಿಮ್ಮ ಮೇಲೆ ಒಂದು ಆರೋಪವನ್ನು ಮಾಡ್ತಾಯಿದ್ದೀನಿ.
ಕಳೆದ ಮೂರು ವರ್ಷದಿಂದ ಈ ಚಿರತೆ ತುಂಬ ಸಂಕಷ್ಟ ಕೊಟ್ಬಿಟ್ಟಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಪಾಪ ಗಾರ್ಡು, ವಾಚರು, ಫಾರೆಸ್ಟ್ರು ಇವರೆಲ್ಲ ಶ್ರಮ ಪಟ್ಟರು, ಅದು ಸರಿಯಾಗಿ ಅದು ಪ್ರತಿಫಲ ಸಿಗ್ತಾಯಿಲ್ಲ. ಮೇಲಧಿಕಾರಿಗಳು ಬಂದು ಕೂಡಲೇ ಡಿ ಎಫ್ ಆರ್ ಆಗ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಕೂಡಲೇ ಈ ಚಿರತೆನ ಹಾವಳಿ ತಪ್ಪಿಸ್ಬೇಕು. ಈ ಗ್ರಾಮದ ಗಂಗನದೊಡ್ಡಿ ಗ್ರಾಮ, ಬಸಪ್ಪನದೊಡ್ಡಿ ಗ್ರಾಮ, ಗುಂಡಾಪುರ ಗ್ರಾಮ ತುಂಬ ಹಾವಳಿ ಮಾಡ್ತಾಯಿದೆ. ರಾತ್ರಿ ಬಂದು ಪಾಪ ಈ ಕರು ಮುಖನೇ ಕಿತ್ಬಿಟ್ಟು ಹೊಂಟೋಗಿದೆ. ಹೆಂಗೆ ರೈತರ ಜೀವನ ಮಾಡೋದು? ಮೂರು ವರ್ಷ ಆಯಿತು. ಮೇಲಧಿಕಾರಿಗಳು ಪಾಪ ಕೆಳ ಹಂತದಲ್ಲಿ ಅಧಿಕಾರಿ ಕೆಳ ಹಂತದಲ್ಲಿರೋ ಅಧಿಕಾರಿಗಳು ಪಾಪ ತುಂಬ ಶ್ರಮಪಟ್ಟು ಸೆಲ್ಲೆಲ್ಲ ಇಟ್ಟವ್ರೆ. ಆದರೂ ಅದು ಅದಕ್ಕೆ ಸರಿಯಾಗಿ ಇದು ಮಾಡ್ತಾ ಇಲ್ಲ. ಮೇಲಧಿಕಾರಿಗಳು ಬಂದು ದಯವಿಟ್ಟು ರೈತರುಗಳಿಗೆ ಸ್ವಲ್ಪ ನೆಮ್ಮದಿ ಕೊಡಿ ಅಂತ ಈ ಮೂಲಕ ತಾವು ನಾನು ಕೇಳ್ಕೊತಾ ಇದ್ದೀನಿ. ಈವಾಗಲೂ ತಾವು ಸ್ಪಂದಿಸಲಿಲ್ಲ ಅಂದರೆ ನಾವು ರೈತರ ಸಂಘದ ಪರವಾಗಿ ಎಲ್ಲರೂ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೇನೆ ಅಧಿಕಾರಿಗಳಿಗೆ.
ರಾತ್ರಿ ಇಲ್ಲೇ ಇದ್ದು ಬಂದು ನಾಲ್ಕು ಗಂಟೇಲಿ ಈ ಥರ ಹಿಡ್ದು ಬಿಟ್ಟದೆ ಸರ, ಮುಖ ಎಲ್ಲ ಕಿತ್ತಾಕ್ಬಿಟ್ಟದೆ. ಬಂದು ನೋಡಿ ಅದೇನು ಮಾಡ್ದರೆ ಮಾಡಿ, ಇಲ್ಲಾಂದರೆ ಹೋರಾಟ ಮಾಡ್ಬೇಕಾಯ್ತದೆ ನಾವು.